ಕಾಂಗ್ರೆಸ್ ಪಕ್ಷ ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ರಾಜ್ಯದ ಜನರನ್ನ ಯಾಮಾರಿಸಿದ್ದು, ಇದೀಗ ಅದೇ ಸುಳ್ಳು ಗ್ಯಾರಂಟಿಗಳ ಹೆಸರಲ್ಲಿ ದೇಶದ ಜನರನ್ನ ಯಾಮಾರಿಸಲು ಹೊರಟಿದ್ದಾರೆಂಬ ಆರೋಪ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರು ಚಿಂತಾಮಣಿ ತಾಲೂಕಿನ ದೊಡ್ಡ ಗಂಜೂರಿನಲ್ಲಿ ಹಮ್ಮಿಕೊಂಡಿದ್ದ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ದೇಶದ ಭವಿಷ್ಯ ಹಾಗೂ ಅಭಿವೃದ್ಧಿಗೆ ಮತ್ತು ಭದ್ರತೆಯ ದೃಷ್ಟಿಯಿಂದ ಎನ್ಡಿಎ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮಲ್ಲೇಶ್ ಬಾಬು ಅವರಿಗೆ ಹೆಚ್ಚಿನ ಮತಗಳನ್ನು ನೀಡಿ ಗೆಲ್ಲಿಸುವಂತೆ ಮತದಾರರಲ್ಲಿ ಇದೇ ವೇಳೆ ಜೆಕೆ ಕೃಷ್ಣಾರೆಡ್ಡಿ ಮನವಿ ಮಾಡಿದರು. Ravikumar, N K S T V four news, Chintamani.
ಪಾಪ ಹಾಕಿ ಮನೆಗೆ ವಾಪಸ್ ಹೋಗ್ಬೇಕಾಗಿತ್ತು. ಅಥವಾ ನೀವು ಒಬ್ಬರ ಮೇಲೆ ಒಬ್ರು ಹತ್ತಕ್ ಹೋದ್ರೆ ಅಲ್ಲಿ ಗಲಾಟೆಗಳು. ನಾವು ಗಲಾಟೆಗಳಾಗಿರ್ತಕ್ಕಂಥದ್ದನ್ನ ಕೂಡ ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಎಲ್ಲ ನೋಡಿದ್ದೀವಿ. ಬಸ್ಸುಗಳಲ್ಲಿ ಮಹಿಳೆಯರೆಲ್ಲ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸೀಟ್ಗೋಸ್ಕರ ಇಕ್ಕಟ್ಟುಗಳಲ್ಲಿ. ಇವತ್ತು ಇದರಿಂದ ಶಾಲಾ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ನಿಮಗೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು ಅಂತ ಅವ್ರಿಗೂ ಹೇಳಿದ್ರು. ಆದ್ರೆ ಶಾಲಾ ಮಕ್ಕಳು, ಬ ಕಾಲೇಜ್ ಸ್ಟೂಡೆಂಟ್ಸ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಹತ್ತು ಜನ ಇಪ್ಪತ್ತು ಜನ ಇದ್ರೆ ಡ್ರೈವರ್ಗೆ ಹೇಳ್ಬಿಡದೆ ಫುಲ್ ರಶ್ ಆಗ್ಬಿಡೋದು, ನಡೆಯ ಮುಂದೆ ನಿಲ್ಸ್ಬೇಡ ಅಂತ. ಅವ್ರಿಗೆ ಉಚಿತ ಅಂತ ಹೇಳೋದು, ಅವ್ರಿಗೆ ನಿಲ್ಲಿಸ್ದಿರೋ ಹೋಗೋದು, ಅವ್ರಿಗೆ ನಿಲ್ಲಿಸ್ದಿರೋ ಹೋಗೋದು. ಮಹಿಳೆಯರಿಗೂ ಕೂಡ ಈ ರೀತಿ ಒಂದು ಯೋಜನೆಯನ್ನ ತಂದಾಗ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡ್ಬೇಕಾಗಿತ್ತು, ಆದ್ರೆ ಮಾಡ್ಲಿಲ್ಲ. ಆದ್ರೆ ಈ ಗ್ಯಾರಂಟಿಗಳ ಮೂಲಕ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ಮೋಸ ಮಾಡಿ ಸುಳ್ಳೇಳಿ ಇವತ್ತು ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಈಗ ಈ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳು ಅಂತ ಹೇಳ್ತಾ ಇದ್ದಾರೆ. ಈ ಇಪ್ಪತ್ತೈದು ಗ್ಯಾರಂಟಿ ಅವ್ರಿಗೆ ಗೊತ್ತು, ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ, ಬೇರೆ ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು. ಆದ್ರೂ ಕೂಡ ಹೇಳೋದು ಹೇಳ್ಬಿಡೋಣ ನೋಡೋಣ ಅಂತ ಹೇಳಿ ಗ್ಯಾರಂಟಿಗಳನ್ನ ಹೇಳಿದ್ದಾರೆ. ಈ ಗ್ಯಾರಂಟಿಗಳ ಹೇಗೆ ಅಂದ್ರೆ, ಇವರು ಮೈತ್ರಿ ಪಕ್ಷ ಐ ಇಂಡಿ ಇಂಡಿ ಅಂತ ಏನೋ ಒಂದು I N D ಮಾಡ್ಕೊಂಡಿದ್ದಾರೆ. ಈ I N D ಅಲ್ಲಿ ಮಮತಾ ಬ್ಯಾನರ್ಜಿ ಇದ್ದಾರೆ, ಕೇರಳ ಅವರಿದ್ದಾರೆ, ತಮಿಳ್ನಾಡು ಅವರಿದ್ದಾರೆ, ಮತ್ತು ಆರ್ ಜೆ ಡಿ ಅವರಿದ್ದಾರೆ, ಲಾಲು ಯಾರೋ ಕೇಜ್ರಿವಾಲ್ ಇದ್ದಾರೆ, ಇವರೆಲ್ಲ ಇದ್ದಾರೆ. ಆದ್ರೆ ಈ I N D ಅಲ್ಲಿ ಏನಂದ್ರೆ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಕಳೆದ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದ್ರು, ನಮಗೆ ಒಂದು ಪೆನ್ನು ಪೇಪರ್ ಕೊಡಿ, ನಾವು ಸ್ವತಃ ನಮಗೆ ಅಧಿಕಾರಕ್ಕೆ ಬಂದು ನಾವು ಆದೇಶಗಳನ್ನ ಮಾಡಿಕೊಳ್ಳುವಂತ ಅಧಿಕಾರವನ್ನ ಕೊಡಿ, ನಾವು ಮೇಕೆದಾಟು ಡ್ಯಾಮ್ ಕಟ್ಟಿ ಆ ಡ್ಯಾಮ್ನ ನೀರನ್ನ ನಿಮಗೆ ಬೆಂಗಳೂರಿಗೆ ತರ್ತೇವೆ ಅನ್ನುವಂಥದ್ದನ್ನ ಹೇಳಿದ್ರು. ಬೆಂಗಳೂರು ಈ ಭಾಗಕ್ಕೆಲ್ಲ ಬರ್ತಾ ಇತ್ತು ನೀರು. ಆದ್ರೆ ಇವತ್ತು ಆ ಮಿತ್ರ.